ಪರವಾಗಿಲ್ಲ sir, 50-50. Ugramm story line, KGF mix ಏನೇನೋ ಮಾಡಾಕ್ಬಿಟ್ಟವ್ರೆ, ನೋಡೋಣ ಸರ್. ಒಂದು ನಿಮಿಷ, ನನ್ನ ಫ್ರೆಂಡ್ ಚೆನ್ನಾಗಿ ಹೇಳ್ತಾನೆ, ಹೇಳೋ ಮಗ.
ಸೊ ಒಂದು ಫೈಟ್ ಮಾತ್ರ ಎಕ್ಸ್ಟ್ರಾಡಿನರಿ ಆಗಿದೆ. ಮಿಕ್ಕದೆಲ್ಲ ಸ್ವಲ್ಪ ಸ್ಟೋರಿ ಸ್ವಲ್ಪ ಜಾಸ್ತಿ ಕನ್ಫ್ಯೂಸ್ ಮಾಡಿಬಿಟ್ಟಿದ್ದಾರೆ. ಸೊ KGFದೇನೆ ಸ್ವಲ್ಪ ಎಲ್ಲ ಇದಿದೆ, ಫೀಲ್ ಇದೆ KGF.
KGF ಎರಡೆರಡು ಕ್ಲಬ್ ಮಾಡಿಬಿಟ್ಟು ಏನೇನೋ ಮಾಡಾಕ್ಬಿಟ್ಟವ್ರೆ ಅನ್ಸ್ತದೆ. ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ ಸರ್, BGM ಎಲ್ಲ ಚೆನ್ನಾಗಿದೆ.
BGM ತುಂಬ ಚೆನ್ನಾಗಿದೆ. ಅದು ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ, ಬಟ್ ಸ್ಟೋರಿ ಅದು ಅಷ್ಟೊಂದು ನಮಗಿನ್ನ ಅಡ್ಜಸ್ಟ್ ಆಗಲ್ಲ. ಒಂದು ಫೈಟ್ ಮಾತ್ರ ತುಂಬ ಎಕ್ಸ್ಟ್ರಾಡಿನರಿ ಆಗಿದೆ.
Thank you.
Super movie in the industry.
Best ಆಯ್ತು.
ಇನ್ನೊಂದ್ಸತಿ ನೋಡ್ತೀನಿ ಅಣ್ಣ.
Super super
super ಬರೋ ಸೂಪರ್
ಸೂಪರ್ ಅಣ್ಣ, ಸೂಪರ್. ಆಂಧ್ರ ಫಸ್ಟ್ ಫಿಲಮ್ ಸಖತ್ತಾದ ಪ್ರವಾಸ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಸೂಪರ್ ಆಗಿದೆ ರೀ.
ಚೆನ್ನಾಗಿದೆ ಚೆನ್ನಾಗಿದೆ. Super super, first class.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು. ಚೆನ್ನಾಗಿದೆ.
ಸೂಪರ್. ಇಷ್ಟ ಆಯ್ತು.
ಚೆನ್ನಾಗಿದೆ. ಗೇಮ್ ಆಫ್ ಥ್ರೋನ್ಸ್ ಅದೇ ಸೂಪರ್ ಆಗಿದೆ ನೋಡಿ.
ಚೆನ್ನಾಗಿದೆ. Super super.
It just looks like a trailer only, bro. That's it.
Waiting for
just a trailer. Waiting for part 2.
ತುಂಬ ಚೆನ್ನಾಗಿದೆ. ಪ್ರಶಾಂತ್ ನೀಲಿಂದ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಿದೆವು ಅದೆಲ್ಲ 100% ಮೂವಿಲಿದೆ. ಹೀರೋ ಎಲಿವೇಶನ್ಸ್ ನೋಡಬೇಕು ಅಂದರೆ, ಹೀರೋ ಅಂದರೆ ಏನು ಅಂತ ಗೊತ್ತಾಗಬೇಕು ಅಂದರೆ ಈ ಮೂವಿಗೆ ಬರಬೇಕು. ಸೊ ತುಂಬ ಚೆನ್ನಾಗಿದೆ ಹೀರೋ ಎಲಿವೇಶನ್ಸು. ಮೂವಿ ಅಂತೂ ಹೈ ಕ್ಲಾಸು, ಎಲ್ಲೂ ಬೋರ್ ಹೊಡಿಸಿಲ್ಲ. ಫಸ್ಟಿಂದ ಕಡೆ ತನಕ ಕಟ್ಟಿ ಕೂರಿಸಿದಾನೆ. ಸೆಕೆಂಡ್ ಹಾಫ್ಗೆ, I mean second ಪಾರ್ಟ್ಗೆ weight ಮಾಡ್ತಾರೆ ಮಾಡಿದ್ದಾನೆ. ಈಗಲೇ ವೇಟಿಂಗ್ ಫಾರ್ Salaar 2. Ugramm remake ಅಂತೂ ಸಾಧ್ಯನೇ ಇಲ್ಲ. ಸ್ವಲ್ಪ ಏನು ಹೇಳ್ತಾರೆ, ಉಗ್ರಂ ಸ್ಟೋರಿನೇ ಸ್ವಲ್ಪ ಉಪಕಾರ ಹಾಕಿ ಚೆನ್ನಾಗಿ ತೆಗೆದಿದ್ದಾರೆ.
ನನಗಂತೂ ಏನೂ ಅರ್ಥ ಆಗಿಲ್ಲಪ್ಪ. ಇನ್ನೂ 10 ಸತಿ ನೋಡ್ಬೇಕೇನೋ. ನನಗೆ ಅಷ್ಟು ನಾಲೆಡ್ಜ್ ಇಲ್ಲ, ನನಗೆ ಅರ್ಥ ಆಗಿಲ್ಲ.
ಇಂಟರ್ವೆಲ್ ಆದ್ಮೇಲೆ ಪಿಕ್ಸ್ ಇದೆ ಬಸ್. ಆ್ಯಕ್ಚುಲಿ ಪಾರ್ಟ್ 2 ಚೆನ್ನಾಗಿದೆ, ಬಟ್ ಉಗ್ರಂ ಸ್ವಲ್ಪ ಮಿಕ್ಸ್ ಆಯಿತು. ಓಕೆ, ಇಂಟರ್ವೆಲ್ ಆದ್ಮೇಲೆ ಪೀಕ್ಸ್ ಇದೆ. ಹಾಂ, ಪರವಾಗಿಲ್ಲ, ಫಿಲಮ್ ಓಕೆ. ಬಟ್ ಉಗ್ರಂ ಸ್ವಲ್ಪ ಮಿಕ್ಸ್ ಆಗಿದೆ, ಬಟ್ ಇಂಟರ್ವೆಲ್ಲಿಂದ ಒಂದು ಲೆವೆಲ್ ತಗೊಂಡು ಹೋಗೋನು. Thank you.
ಸರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ.
ప్రతి సీను, ప్రతి షాట్ మైండ్ పోతుంది లోపల. ವೇಸ್ಟ್.
ಸೂಪರ್ ಆಗಿದೆ.
బాగుందన్న.
ಸೂಪರ್ ಆಗಿದೆ, ಒಳ್ಳೆ ಸಿನಿಮಾ. ಸೆಕೆಂಡ್ ಹಾಫ್ ಅಂತೂ blockbuster. First half same Ugramm ಶೇಡಲ್ಲೇ ಹೋಗುತ್ತೆ. ಸೆಕೆಂಡ್ ಹಾಫ್ ಅಂತೂ ಯಾರು ಮಾತಾಡೋಂಗಿಲ್ಲ, ಅಷ್ಟು ಸೂಪರಾಗಿ ಮಾಡೋರೆ. ಬ್ಲಾಕ್ ಬಸ್ಟರ್, ಸಖತ್ ಒಳ್ಳೆ ಪಿಕ್ಚರು. ಪ್ರಭಾಸ್ ಡೈಲಾಗ್ಸ್ ಕಡಿಮೆ, ಬಟ್ ಆದರೆ ಆ್ಯಕ್ಷನ್ಸ್ ಮಾತ್ರ ಬ್ಲಡ್ ಬಾತ್ ಅಂತಾರಲ್ಲ, ಅದು ಸೂಪರ್ ಆಗಿದೆ ಮೂವಿ.
ಸರ್, ಎಲ್ಲ ಸಲ ನಮ್ಮನ್ನೇ ಕೇಳ್ತಾರೆ, ನಾವು ನಿಮ್ಮನ್ನೇ ಕೇಳ್ತೀವಿ. ಹೇಗಿತ್ತು ಫಿಲಮ್? ಚೆನ್ನಾಗಿತ್ತಾ? ಚೆನ್ನಾಗಿ ನೀವು ಹೇಳ್ಬೇಕು, ನಿಜ ಹೇಳಿ, ಚೆನ್ನಾಗಿತ್ತಾ? ಚೆನ್ನಾಗಿದೆ. ನಮಗಂತೂ ಸಖತ್ ಇಷ್ಟ ಆಯ್ತು.
ಉಗ್ರಂ 2.0 ಅಂತಾನೆ ಹೇಳ್ಬೋದು.
Cine plus, bus, cine bus.